Hi everyone, welcome back to my channel. Okay, so Spell Mom ಚಾನಲಲ್ಲಿ ನಾನು ಲಾಸ್ಟ್ ಕ್ಲಾಸಲ್ಲಿ ಏನು ಹೇಳಿದ್ದೆ ಅಂದರೆ ABCD ಅಂದರೆ A to ಝಡ್ವರೆಗೂ ಫೋನಿಕ್ಸ್ ಸೌಂಡನ್ನು ಕಲಿಬೇಕು, ಫೋನೆಟಿಕಲಿ ಹೇಗೆ ಮಕ್ಕಳಿಗೆ ಕಲಿಸೋದು, so English reading and writing ಅಂತ ಹೇಳಿದ್ದೆ. ಸೊ A to ಝಡ್ವರೆಗೆ ಫೋನಿಕ್ಸ್ ಸೌಂಡನ್ನು ಹೇಳ್ಕೊಟ್ಟಿದ್ದೆ. ಅದಾಗಿ ಮೇಲೆ next vowels and consonants, vowels A E I O U, ಈ ಐದು ಓವೆಲ್ಸ್ ಸ್ವರಗಳು ಅಂತ ಏನು ಕನ್ನಡದಾಗ ಕರಿತೀವಲ್ಲ, ಇಂಗ್ಲೀಷ್ನಲ್ಲಿ ಇವುಗಳನ್ನ ಸ್ವರಗಳು ಅಂತ ಕರಿತೀವಿ. A E I O U ಈ ಓವೆಲ್ಸ್ ಜೊತೆಗೆ ಉಳಿದಿರೋಂತಹ ಕಾನ್ಸನೆಂಟ್ಸು ಬಿ ಆಗಿರ್ಬೋದು, ಸಿ ಆಗಿರ್ಬೋದು, ಡಿ ಆಗಿರ್ಬೋದು, F, G, H, I, I ಇರಲ್ಲ, I vowel ಆಗುತ್ತೆ. J, K, L, M, N, P, Q, R, S, T, V, X, Y, Z. Okay, so vowel and consonant mixing ಲೆಟರ್ಸನ್ನು ಹೇಗೆ ಓದೋದು ಅಂತ ಹೇಳ್ಕೊಟ್ಟಿದ್ದೆ ಲಾಸ್ಟ್ ಕ್ಲಾಸಲ್ಲಿ. ಸೊ ಈಗ ಒಂದ್ಸಲ ಹೇಳ್ತೀನಿ ನೋಡ್ರಿ. ಬ ಅ ಬ, ಬ ಎ ಬೆ, ಬ ಇ ಬಿ, ಬ ಓ ಬು, ಬ ಅ ಬ. ಓಕೆ, ಅದೇ ಥರ ಇವಷ್ಟನ್ನು ಮಕ್ಕಳಿಗೆ ಆದಷ್ಟು ರಿಪೀಟನ್ನು ಮಾಡಿಸಿ. ಮಕ್ಕಳು ಎಷ್ಟು ಅದನ್ನು ತರುವಾಗಿ ಓದ್ತಾರೋ, ಅಂದರೆ ಎಷ್ಟು ಫ್ಲೂಯೆಂಟಾಗಿ ಅವ್ರು ಹೇಳ್ತಾರೋ ಅಷ್ಟು ಅವ್ರಿಗೆ ನೆಕ್ಸ್ಟ್ ವರ್ಡ್ಸನ್ನು ಹೇಳುವಾಗ ಹೆಲ್ಪ್ ಆಗುತ್ತೆ. ಓಕೆ, ಸೊ ನೆಕ್ಸ್ಟ್ ಇದಾಗಿ ಮೇಲೆ ನೆಕ್ಸ್ಟ್ ಏನು ಮಾಡಬೇಕು, ಫಸ್ಟ್ ಫೋನಿಕ್ ಸೌಂಡ್ ಕಲಿಸ್ಬೇಕು. ನೆಕ್ಸ್ಟ್ ಅದಾಗಿ ಮೇಲೆ ಓವೆಲ್ಸ್ ಆ್ಯಂಡ್ ಕಾನ್ಸನೆಂಟ್ಸ್ ವರ್ಡ್ಸ್ಗಳನ್ನ ಮಕ್ಕಳಿಗೆ ಹೇಳಕ್ಕೆ ಬರಬೇಕು. ಸೊ ದಿನ ಒನ್ ಟೈಮ್ ಅವ್ರಿಗೆ ಪ್ರಾಕ್ಟೀಸ್ ಮಾಡಿಸ್ಬೇಕು, LKG, UKG. Okay, so ಇಲ್ಲದ್ರೆ ಅಟ್ಲೀಸ್ಟ್ ನಮ್ಮ ಮಕ್ಕಳಿಗೆ ಸೆಕೆಂಡ್ ಸ್ಟ್ಯಾಂಡರ್ಡ್ ಅದರಲ್ಲೇ ಫಸ್ಟ್ ಸ್ಟ್ಯಾಂಡರ್ಡ್ ಇದ್ರೂ ಓಕೆ. ಸೊ ಅವ್ರು ಯಾವ ಕ್ಲಾಸಲ್ಲಿದ್ದರು okay. So phonic words, phonic sound ಅನ್ನೋದನ್ನು ಮಕ್ಕಳಿಗೆ ಹೇಳ್ಕೊಡಿ. ಅದಾಗಿ ಮೇಲೆ ಓವೆಲ್ ಮತ್ತು ಕಾನ್ಸನೆಂಟ್ಸ್ ವರ್ಡ್ಸನ್ನು ಬ್ಲೆಂಡ್ ಮಾಡಿ ಓದೋ ಅಂತ ಈ ಥರ ಚಾರ್ಟನ್ನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೀನಿ. ಈ ಚಾರ್ಟನ್ನು ಮಕ್ಕಳಿಗೆ ಓದಿಸಿ. ಸೊ ಇದಿಷ್ಟು ಓದಿ ಮೇಲೆ ಮಕ್ಕಳು ಇದನ್ನು ಓದ್ತಿದ್ದಾರೆ, ಫೋನಿಕ್ ಸೌಂಡನ್ನು ಕ್ಲಿಯರಾಗಿ ಹೇಳ್ತಿದ್ದಾರೆ ಅಂದಮೇಲೆ ನೆಕ್ಸ್ಟ್ ಏನು ಮಾಡಬೇಕಪ್ಪ ಅಂದರೆ Two letters ಬ್ಲೆಂಡಿಂಗನ್ನು ಹೇಳ್ಕೊಡ್ಬೇಕು. Two letters blending ಅಂದರೆ ಆ ಮ್ ಆಮ್, ಆ ಟ್ ಆಟ್, ಆ ಡ್ ಆಡ್, ಅ ನ್ ಆನ್, ಅ ಗ್ ಆಗ್, ಅ ಪ್ ಆ್ಯಪ್. ಈ ಥರ ಇವುಗಳು ಆದಷ್ಟು ಎಲ್ಲ ಪದಗಳಲ್ಲಿ ರಿಪೀಟ್ ಆಗೋದ್ರಿಂದ ಸೊ ಈ ಟೂ ಲೆಟರ್ಸ್ಗಳನ್ನು ನಾನು ಲಿಸ್ಟ್ ಮಾಡಿದ್ದೀನಿ. ಇವುಗಳನ್ನು ಆದಷ್ಟು ಅವ್ರಿಗೆ ಹೇಳ್ಕೊಡಿ, ಅವ್ರು ಫ್ಲೂಯೆಂಟಾಗಿ ಹೇಳಬೇಕು. ಓಕೆ, ನೆಕ್ಸ್ಟ್ ಅದೇ ಥರ ಇದಿಷ್ಟೆಲ್ಲ ಆಗಿ ಮೇಲೆ ಟೂ ಲೆಟರ್ಸನ್ನು ಹೇಳಾಗಿ ಮೇಲೆ, ಓಕೆ, ಸೊ ನೆಕ್ಸ್ಟ್ ಅದೇ ಥರ ಇದೇನಾಗುತ್ತಪ್ಪ ಅಂದರೆ ಎ, ಈ ಸೌಂಡ್ ಏನಾಗುತ್ತೆ, ಎ, ಎ ಡ್ ಏಟ್, ಎ ಗ್ egg, A N N, A ಟ್ ಏಟ್, ಎ ಡ್ ಏಟ್. ಓಕೆ, ಸೊ ಇದಾಯಿತು, ಈ ಲೈನ್ ಆಯಿತು. ನೆಕ್ಸ್ಟು I sound ಏನಾಗುತ್ತಪ್ಪ ಅಂದರೆ ಸೊ ಇ ಆಗುತ್ತೆ. I sound E ಬ್ ಈಬ್, Okay, next E ಬ ಈಬ್, ಇ ಡ್ ಈಡ್, ಇ ಗ್ ಈಗ್, ಇ ಮ್ ಇಮ್, ಇ ನ್ ಇನ್, ಇ ಪ್ ಈಪ್, E T eat. Okay, next O sound. ಅ ಅ ಬ ಅಬ್, ಅ ಕ್ಸ್ ಅಕ್ಸ್, ಅ ಟ್ ಆಟ್, ಅ ಪ ಪ ಅಪ್, ಅ ಗ್ ಅಗ್, ಅ ಡ್ ಆಡ್. ನೆಕ್ಸ್ಟು you sound ಆ ಬರುತ್ತೆ. ಅ ಗ್ ಅಗ್, ಅ ಡ್ ಆಡ್. ಓಕೆ ಓಕೆ, ಅ ಡ್ ಆಡ್, ಅ ಬ ಅಬ್, ಅ ಟ್ ಆಟ್, ಅ ನ್ ಅನ್, ಅ ಮ್ ಅಮ್. ಓಕೆ, ಇವರ Two letters ಮಕ್ಕಳಿಗೆ ಹೇಳ್ಕೊಡಿ. ಸೊ ಇವನ್ನ ಪ್ರಾಕ್ಟೀಸ್ ಮಾಡಿಸಿ. ಇವನ್ನ ಆದಷ್ಟು ಅವ್ರು ಫ್ಲೂಯೆಂಟಾಗಿ ಹೇಳಕ್ಕೆ ಬಂತು ಅಂದರೆ ನೆಕ್ಸ್ಟ್ ಏನು ಮಾಡಬೇಕು? Three letter blending words ಅಂದರೆ CVC number. CVC ಅಂದರೆ ಸಿ ಅಂದರೆ ಕಾನ್ಸನೆಂಟ್, ವಿ ಅಂದರೆ ಓವೆಲ್ ಮತ್ತು ಸಿ ಅಂದರೆ ಕಾನ್ಸನೆಂಟ್. CVC number ಅಂದರೆ ತ್ರೀ ಲೆಟರ್ಸನ್ನು ಹೆಂಗೆ ಮಕ್ಳಿಗೆ ಓದಬೇಕು ಅಂತ. ಫಸ್ಟಿಗೆ ಟೂ ಲೆಟರ್ ಬ್ಲೆಂಡಿಂಗ್ ಅವರಿಗೆ ಫಸ್ಟಿಗೆ ಇವನ್ನೆಲ್ಲ ಹೇಳ್ಕೊಟ್ಟಾಗಿ ಮೇಲೆ ಈಗ ನೋಡಿ, ಫಾರ್ ಎಕ್ಸಾಂಪಲ್ ಇಲ್ಲಿ ಎ ಪಿ ಇದೆ, ಹೌದಾ? ಆ್ಯಪ್ ಆ್ಯಪ್ ಅಂತ ಬಂತು. ಇದನ್ನೇನಂತ ಕರಿತೀವಿ? ಆ್ಯಪ್ ಅಂತ ಕರಿತೀವಿ. ಅದಕ್ಕೆ ನೆಕ್ಸ್ಟು ಇನ್ನೊಂದು ಲೆಟರ್ ಸೇರಿಸಿ ಹೆಂಗೆ ಓದಬೇಕು? ಇದನ್ನು ನಾವು ಆ್ಯಪ್ ಅಂತ ಓದ್ಬಿಡ್ತೀವಿ. ಅಂದರೆ ಇದು ನೆಕ್ಸ್ಟ್ ಲೆಟರ್ ಸೇರಿಸಿದ್ರೆ ಏನಾಗುತ್ತೆ? ಇದನ್ನೇನಂತ ಹೇಳ್ತೀವಿ? ಟ್ಯಾ ಅಪ್ ಟ್ಯಾಪ್. ಓಕೆ, ಸೊ ಇದು ಮ್ಯಾ ಅಪ್ ಮ್ಯಾಪ್, ನ್ಯಾಪ್ ನ್ಯಾಪ್, ಕ ಆ್ಯಪ್ ಕ್ಯಾಪ್, ರ ಆ್ಯಪ್ ರ್ಯಾಪ್, ಲ ಆ್ಯಪ್ ರ್ಯಾಪ್, ಗ ಆ್ಯಪ್ ಗ್ಯಾಪ್. ಓಕೆ, ಸೊ ಈ ಥರ ಏನು ಮಾಡಬೇಕಪ್ಪ ಅಂದರೆ three letters blending ವರ್ಡ್ಸನ್ನು ಮಕ್ಕಳಿಗೆ ಅವರಿಗೆ ಓದೋಕ್ಕೆ ಟ್ರೈ ಮಾಡೋಕ್ಕೆ ಹೇಳಬೇಕು. ಫಸ್ಟಿಗೆ ಹೇಳ್ಕೊಡ್ಬೇಕು, ನೆಕ್ಸ್ಟ್ ಅವ್ರಿಗೆ ಟ್ರೈ ಮಾಡೋಕ್ಕೆ ಹೇಳ್ಕೊಡ್ಬೇಕು. ಸೊ ಇದು ಹೆಂಗೆ two letters blending, three letters blending ಒಳಗೆ ಇದು ಆ್ಯಪ್ ಅನ್ನೋದು ನಮ್ಗೆ ಹೇಳಕ್ಕೆ ಬಂದರೆ ನೆಕ್ಸ್ಟ್ ಲೆಟರ್ಸನ್ನು ಅದ್ರ ಜೊತೆಗೆ ಜಾಯಿಂಟ್ ಮಾಡಿ ಹೇಳಬೇಕು. ನಾವು ಕನ್ನಡದಂಗೆ ಪದಗಳನ್ನು ಜಾಯಿಂಟ್ ಮಾಡಿ ಹೇಳ್ತೀವಲ್ಲ, ಅದೇ ರೀತಿ. ನೆಕ್ಸ್ಟು ಇದು IP ಅಂತ ಇದೆ. ಓಕೆ, IP ಅಂದರೆ ಏನಂತ ಓದ್ತೀವಿ ನಿಮಗೆ ಆಲ್ರೆಡಿ ಗೊತ್ತು. ಈಪ್ ಈಪ್ ಸೇಸ್ ಏನಂತ ಹೇಳ್ತೀವಿ? ಈಪ್ ಅಂದರೆ ಇದಕ್ಕೆ ಎಲ್ಲ ಸೇರಿಸಿದ್ರೆ ಏನಾಗತ್ತೆ? ಲ್ ಪ್ ಲೇಪ್, ಹೌದಾ? ಲಿಪ್, ಲಿಪ್ ಅಂದರೆ ತುಟಿ ಅಂತ ಕರಿತೀವಿ, ಲಿಪ್. ಇದು ಡ ಇಪ್ ಡಿಪ್, ಸ ಇಪ್ ಸಿಪ್, ಹ ಇಪ್ ಹಿಪ್, ಟ ಇಪ್ ಟಿಪ್, ಜ ಇಪ್ ಜಿಪ್, ನ ಇಪ್ ನಿಪ್. ಓಕೆ, ಈ ಥರ ಅವ್ರಿಗೆ ವರ್ಡ್ಸನ್ನು, three letters ವರ್ಡ್ಸನ್ನು ಸೊ ಕಂಬೈನ್ ಮಾಡಿ ಮಾಡಿ ಓದೋದನ್ನು ಪ್ರಾಕ್ಟೀಸ್ ಮಾಡಿಸ್ಬೇಕು. ಸೊ ನೆಕ್ಸ್ಟ್ ಏನು ಮಾಡಬೇಕು? EN N ಅಂತ ಓದ್ತೀವಿ, ಹೌದಾ? ಇದಕ್ಕೆ ಟಿ ಸೇರಿಸಿದ್ರೆ ಏನಾಕತಿ? ಎನ್, ಟೆನ್. ಓಕೆ, ಅದೇ ಥರ ಪಿ ಸೇರಿಸಿದ್ರೆ ಪ ಎನ್ ಪೆನ್, ಮ್ಯಾ M N men, D N den, den. Okay, B N ben. Okay, so ಇವರಿಗೆ ಟೂ ಲೆಟರ್ಸನ್ನು ಓದಕ್ಕೆ ಬಂದರೆ ನೆಕ್ಸ್ಟ್ ಅದ್ರ ಜೊತೆಗೆ ಇನ್ನೊಂದು ಲೆಟರ್ ಸೇರಿಸನ್ನು ಓದೋಕ್ಕೆ ಟ್ರೈ ಮಾಡಿಸ್ಬೇಕು. ಸೊ ಟೂ ಲೆಟರ್ಸನ್ನು ನಾವೇನು ಮಾಡಬೇಕು, Two letters CVC ವರ್ಡ್ಸ್ಗಳನ್ನು ಮಕ್ಕಳಿಗೆ ದಿನ ಸ್ವಲ್ಪ ಹೇಳ್ಕೊಡ್ಬೇಕು. ಇದಿಷ್ಟು ಹೇಳ್ಕೊಟ್ಟಾಗಿ ಮೇಲೆ ಏನು ಮಾಡಬೇಕಪ್ಪ ಅಂದರೆ ಸಿಂಪಲ್ ಸಿಂಪಲ್ ಸೆಂಟೆನ್ಸನ್ನು, ಅಂದರೆ ಈ ಲೆಟರ್ಸ್ಗಳು ಜಾಸ್ತಿ ರಿಪೀಟ್ ಆಗಿರುವಂಥ ಸೆಂಟೆನ್ಸ್ಗಳನ್ನು ಮಕ್ಕಳಿಗೆ ಪ್ರಾಕ್ಟೀಸ್ ಮಾಡೋಕ್ಕೆ ಹೇಳ್ಕೊಡ್ಬೇಕು. ಸೊ ಪೊಯಮ್ ಆಗಿರ್ಬೋದು, ಟೂ ಲೈನ್ಸ್ ಆಗಿರ್ಬೋದು, ಆ ಥರ. ಓಕೆ, ಸೊ ಇದೆಲ್ಲ ಆಗಿ ಮೇಲೆ ಏನು ಮಾಡಬೇಕಪ್ಪ ಅಂದರೆ ಈಗ ನೆಕ್ಸ್ಟ್ ಇನ್ನೊಂದಿಷ್ಟು ಎಕ್ಸಾಂಪಲ್ ನೋಡ್ತಿದ್ದೀವಿ. ಸೊ ಇಲ್ಲಿ ಅಬ್, ಕ ಅಬ್ ಕಬ್, ದ ಅಬ್ ಡಬ್, ಹ ಅಬ್ ಹಬ್, ರ್ ಅಬ್ ಹ ರಬ್. ಓಕೆ, ಸೊ ನ ಪ ಅಬ್ ಪಬ್, ನ್ ಅಬ್ ನಬ್. ಓಕೆ, ಆ ಥರ. ಸೊ ಮೂರು ಲೆಟರ್ಸ್ ಇದು ನಮಗೆ ಮುಂಚೆನೇ ಗೊತ್ತಿರುತ್ತೆ ಪ್ರೊನೌನ್ಸಿಯೇಷನ್. ಇದ್ರ ಜೊತೆಗೆ ಆ ಲೆಟರ್ಸ್ ಸೇರಿಸಿ ಓದೋದಷ್ಟೇ. ಓಕೆ, ಸೊ ಆಟ್, ಗ ಆಟ್ ಗಾಟ್, ಚ ಆಟ್ ಚಾಟ್, ಲ at lot, N at not, R at rat, next N at not. ಈ ಥರ ಅವರಿಗೆ ಮಕ್ಕಳಿಗೆ ಪದಗಳನ್ನು ಆದಷ್ಟು ರಿಪೀಟ್ ಮಾಡಿಸ್ಬೇಕು. ಈಗ two consonants, vowel sounds, consonants ಲೆಟರ್ಸ್ಗಳನ್ನು introduce ಆಗಿ ಮೇಲೆ ಅವ್ರಿಗೆ ನೆಕ್ಸ್ಟ್ three letters CVC words ಅಂತ ಕರಿತೀವಿ. Three letters ವರ್ಡ್ಸ್ಗಳನ್ನು ಹೆಂಗೆ ಓದಬೇಕು ಅಂತ ಹೇಳಿ ಪ್ರಾಕ್ಟೀಸ್ ಮಾಡಿಸ್ಬೇಕು. ಸೊ ಮಕ್ಕಳಿಗೆ ಇದನ್ನು ಒಂದು ದಿನಕ್ಕೆ ಟೂ ಟೈಮ್ಸ್, ತ್ರೀ ಟೈಮ್ಸ್ ಈ ಮಕ್ಕಳನ್ನು ಇವನು ಬರೆದು ಬರೆದು ಕೊಟ್ಟರೆ ಅವ್ರಿಗೆ ಅವರು ಓದಿ ಓದಿ ರಿಪೀಟ್ ಆಗ್ತಾರೆ. ರಿಪೀಟ್ ಆದಾಗ ಏನಾಗುತ್ತೆ, ಅವರಿಗೆ ನೆಕ್ಸ್ಟು ಫೋನಿಕಲಿ ಅವರು ವರ್ಡ್ಸ್ಗಳನ್ನು, ಹೊಸ ವರ್ಡ್ಸ್ಗಳನ್ನಿದ್ರೆ ಅವ್ರಿಗೆ ಓದೋಕ್ಕೆ ಹೆಲ್ಪ್ ಆಗುತ್ತೆ. Okay, if you like my channel, please subscribe, share and comments. Okay, so ದಯವಿಟ್ಟು ನನ್ನ ಚಾನಲ್ ನಿಮಗೆ ಇಷ್ಟ ಆದರೆ ಒಂದು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಮತ್ತು ಒಂದು ಲೈಕ್, ಕಾಮೆಂಟ್ಸನ್ನು ಕೊಡಿ. Thank you.